ಸೊ ನೀವೆಲ್ಲ ಹುಟ್ಟಾಕಿದ ಒಂದು ಕನಸು ಸದ್ಯಕ್ಕೆ ಇವಾಗ ನನ್ಸಾಗ್ತಾ ಇದೆ. ಸೊ ದಯವಿಟ್ಟು ಸಂಚಾರ ವಿತ್ ಆರ್ವಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಖಂಡಿತ ನೀವು ಖರ್ಚು ಮಾಡೋ ಒಂದೊಂದು ರೂಪಾಯಿಗೂ ನಿಮ್ಮ ಬಾಯಿಂದನೇ ಹೇಳ್ತೀನಿ, ಆರ್ವಿ ವರ್ತ್ ಇತ್ತು, ಸೂಪರ್ ಇತ್ತು ಅಂತ. ಸೊ ಅದಂತೂ ಪ್ರಾಮಿಸ್ ಅಂತೂ ಖಂಡಿತ ನನ್ನ ಕಡೆಯಿಂದ, ಅಂದ್ರೆ ಸಂಚಾರ ವಿತ್ ಆರ್ವಿ ಕಡೆಯಿಂದ 100% ನಿಮ್ಗೆಲ್ಲರಿಗೂ ಪ್ರಾಮಿಸ್ ಮಾಡ್ತೀನಿ. ನೀವೆಲ್ಲ ಕೊಟ್ಟ ಒಂದು ಸಲಹೆ ಮತ್ತು ಸಜೆಷನ್ ಇಂದ ನನಗೊಂದು ಕನಸು ಉಟ್ಕೋತು. ಆ ಕನಸು ಇವಾಗ ನನ್ಸಾಗ್ತಾ ಇದೆ. ಅದೇನು ಅಂತಂದ್ರೆ, ನನ್ನ ತಲೆ ಮೇಲೆ ನೋಡ್ತಾ ಇದ್ರ ಸಂಚಾರ ವಿತ್ ಆರ್ವಿ ಅಂತ. ಹೌದು, ಸಂಚಾರ ವಿತ್ ಆರ್ವಿ ಅಂತೇಳಿ ಒಂದು ಟ್ರಾವೆಲ್ ಕಂಪ್ನಿನ ಶುರು ಮಾಡ್ತಾ ಇದೀನಿ. ಇಂಟರ್ನ್ಯಾಷನಲ್ ಮತ್ತೆ ಡೊಮೆಸ್ಟಿಕ್ ಟೂರ್ ಕಂಪ್ನಿನ ಶುರು ಮಾಡ್ತಾ ಇದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟು ಖಂಡಿತ ಬೇಕಾಗುತ್ತೆ. ಸೊ ಸಾವಿರಾರು ಜನ ಕಾಮೆಂಟ್ ಅಲ್ಲಿ ಆಗಿರ್ಬೋದು, ನನ್ನ ಡೈರೆಕ್ಟ್ ಆಗಿ ಸಿಕ್ತಾಗೆಲ್ಲ ತುಂಬಾ ಜನ ಕೇಳ್ತಿದ್ದು, ಆರ್ವಿ ನೀನು ದೇಶ ವಿದೇಶ ಎಲ್ಲ ಸುತ್ತಾ ಇರ್ತೀಯಾ, ಸೊ ನಮ್ಮನ್ನು ನಿಮ್ ಜೊತೆನೆ ಕರ್ಕೊಂಡೋಗಿ ಒಂದು ಸಂಭ್ರಮ ಸಂಭವ ಟ್ರಿಪ್ ಮಾಡ್ಕೊಂಡ್ ಬರಲ್ವಾ ಅಂತ ಕೇಳ್ತಾ ಇದ್ರಿ. ಸೊ ಅವಾಗ್ಲೇ ಉಟ್ಕೊಂಡಿದ್ದೆ ಈ ಸಂಚಾರ ವಿತ್ ಆರ್ವಿ ಅಂತ. ಸೊ ತುಂಬಾ ಜನ ನೀವೆಲ್ಲ ಇನ್ಸ್ಪೈರ್ ಮಾಡಿದ್ದು ಮತ್ತೆ ಸಜೆಷನ್ ಎಲ್ಲ ಕೊಟ್ಟಾಗ ನನ್ಗೂ ಅನ್ನಿಸ್ತಾ ಇತ್ತು, ಹೌದಲ್ವಾ, ಸೊ ನಾನೇ ಹೋಗಿ ಸಂಭವ ಸಂಭ್ರಮ ಮಾಡ್ಕೊ ಬರ್ತಿದ್ರಂಗೆ. ಸೊ ಈ ಮಾತುಗಳನ್ನೆಲ್ಲ ಕೇಳಿದಾಗಲೇ ನನ್ಗೂ ಒಂದು ಕನಸು ಆಸೆ ಅಂತ ಶುರುವಾಗಿದ್ದು. ಸೊ ಆಸೆನೆ ಕನಸೆನೆ ಸಂಚಾರ ವಿತ್ ಆರ್ವಿ ಅಂತ ಹೇಳಿ ಟ್ರಾವೆಲ್ ಕಂಪ್ನಿ ಶುರು ಮಾಡೋಕ್ಕೆ ಇನ್ಸ್ಪೈರ್ ಆಗಿದ್ದು. ಸೊ ಇನ್ಸ್ಪೈರ್ ಮಾಡಿದ್ದು ನಿಮ್ಗೆಲ್ಲರಿಗೂ ನಿಜವಾಗ್ಲೂ ಧನ್ಯವಾದ. ಸೊ ಖಂಡಿತ ಆ ಸಂಭವ ಸಂಭ್ರಮ ಇವಾಗ ಶುರು ಆಗ್ತಾ ಇದೆ ಸಂಚಾರ ವಿತ್ ಆರ್ವಿ ಕಡೆಯಿಂದ. ಸೊ ಆಲ್ರೆಡಿ ಒಂದ್ ಎರಡು ಲೈವ್ ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೆ, ಈ ರೀತಿ ಶುರು ಮಾಡ್ತಾ ಇದೀನಿ ಅಂತ. ಅದು ವಿದೇಶಗಳಲ್ಲಿ, ಮಲೇಷ್ಯಾದಲ್ಲಿ ಮತ್ತೆ ಇಂಡೋನೇಷ್ಯಾಗಳಿಗೆ ಹೋದಾಗ ಸೊ ಅಲ್ಲಿಂದನೇ ಲೈವಲ್ಲಿ ಅಪ್ಡೇಟ್ ಕೊಟ್ಟೆ. ಸೊ ಪ್ಯಾಕೇಜ್ ಬಗ್ಗೆ ಆಗಲಿ, ಕಾಂಟ್ಯಾಕ್ಟ್ ನಂಬರ್ ಬಗ್ಗೆ ಆಗಲಿ ಯಾವುದಕ್ಕೂ ಇನ್ಫಾರ್ಮೇಶನ್ ಕೊಟ್ಟಿರಲಿಲ್ಲ. ಸೊ ಆ ಸಂದರ್ಭ ಇವಾಗ ಬಂದೈತೆ. ಸೊ ಸಂಚಾರ with RV already live ಆಗಿ ತುಂಬಾ ಒಂದಷ್ಟು ಗ್ರೂಪ್ಗಳನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ. ಸೊ ಮತ್ತೆ ಇವಾಗ ಇನ್ನೊಂದು ಗ್ರೂಪ್ ಮಾಡಿದ್ದೀನಿ. ಎಲ್ಲಿಗೆ ಅಂದ್ರೆ Thailand ದೇಶಕ್ಕೆ. ಹೌದು ಸ್ನೇಹಿತರೆ, Thailand ದೇಶಕ್ಕೆ ಒಂದು ಗ್ರೂಪ್ ಟೂರ್ ಅರೇಂಜ್ ಮಾಡಿದ್ದೀನಿ. ಸೊ ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀನಿ. ಸೊ ನೀವೆಲ್ಲ ಬಂತು ಅಂದ್ರೆ ಹೋಗಿ ಒಂದೊಳ್ಳೆ ಸಂಭವ ಸಂಭ್ರಮ ಮಾಡ್ಕೊಂಬರೋಣ. ನನ್ನ ಟಿಕೆಟ್ ಅಂತೂ ಬುಕ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ನೀವು ಬುಕ್ ಮಾಡ್ಕೊಳ್ಳೋಕಷ್ಟೇ ಬಾಕಿ ಇರೋದು. ಸೊ ಯಾವ ಡೇಟು ಪ್ರತಿಯೊಂದನ್ನು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಸೊ Thailand ದೇಶಕ್ಕೆ ಯಾವ ಡೇಟಲ್ಲಿ ಕರ್ಕೊಂಡು ಹೋಗ್ತಾ ಇದೀನಿ, ಎಷ್ಟು ದಿನ ಕರ್ಕೊಂಡು ಹೋಗ್ತಾ ಇದೀನಿ, ಏನು ಪ್ರೈಸು ಮತ್ತೆ ಏನೇನೆಲ್ಲ ನಿಮ್ಗೆ ತೋರಿಸ್ತೀನಿ ಅಂತ ಇನ್ಫಾರ್ಮೇಶನ್ ಕೊಡೋಕ್ಕಿಂತ ಮುಂಚೆ ನಿಮಗೆ ಸಂಚಾರ ವಿತ್ ಆರ್ವಿ ಕಡೆಯಿಂದ ಸದ್ಯಕ್ಕೆ ಇಂಟರ್ನ್ಯಾಷನಲ್ ಟೂರ್ಗಳನ್ನ ಆರ್ಗನೈಸ್ ಮಾಡ್ತಾ ಇದೀನಿ. ಸೊ ಇಂಟರ್ನ್ಯಾಷನಲ್ ಪ್ಯಾಕೇಜ್ಗಳನ್ನ ಆರ್ಗನೈಸ್ ಮಾಡ್ತಾ ಇದೀನಿ. ಇದು ಎರಡು ರೀತಿ ಇರುತ್ತೆ. ಒಂದು ನಿಮಗೆ ಕಸ್ಟಮೈಸ್ ಅಲ್ಲಿ ಪ್ಯಾಕೇಜಲ್ಲಿ ಕರ್ಕೊಂಡು ಹೋಗೋದು, ಇನ್ನೊಂದು ಗ್ರೂಪ್ ಟೂರಲ್ಲಿ ಕರ್ಕೊಂಡು ಹೋಗೋದು. ಗ್ರೂಪ್ ಟೂರಲ್ಲಿ ಕರ್ಕೊಂಡು ಹೋಗೋದು ಅಂದ್ರೆ ಸೊ ಬೇರೆ ಬೇರೆ ಫ್ಯಾಮಿಲಿಗಳಿರ್ಬೋದು, ಫ್ರೆಂಡ್ಸ್ಗಳಿರ್ಬೋದು. ಸೊ ಅದೊಂದು ಗ್ರೂಪ್ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಗ್ರೂಪ್ ಟೂರ್ ಆಗಿರುತ್ತೆ. ಸೊ ಕಸ್ಟಮೈಸ್ ಅಂದ್ರೆ ನಿಮ್ಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಫ್ರೆಂಡ್ಸ್ಗಳಿಗೋಸ್ಕರನೇ ಸೊ ಪ್ಯಾಕೇಜ್ ಅನ್ನು ಬೇಕಾದ್ರೂ ಅರೇಂಜ್ ಮಾಡ್ಕೊಡ್ತೀನಿ. ಸೊ ಸಂಚಾರ ವಿತ್ ಆರ್ವಿ ಟ್ರಾವೆಲ್ ಕಂಪ್ನಿನ ಹೆಂಗ್ ರೆಡಿ ಮಾಡಿ ಇಟ್ಟಿದ್ದೀನಿ ಅಂತಂದ್ರೆ, ಇವಾಗ ಬೆಳಕಾಗಿದೆ. ಇವಾಗ ನೀವು ನಾಳೆ ಬೆಳಗ್ಗೆ ನಾನು Thailand ಇರಬೇಕು, ಮಲೇಷ್ಯಾದಲ್ಲಿ ಇರಬೇಕು, ಶ್ರೀಲಂಕಾದಲ್ಲಿ ಇರಬೇಕು ಅಂತ ನೀವು ಡಿಸೈಡ್ ಮಾಡ್ತು ಅಂದ್ರೆ, ಸೊ ನಿಮ್ಗೋಸ್ಕರ ಫ್ಲೈಟ್ ರೆಡಿ ಇರುತ್ತೆ. ನಾಳೆ ಬೆಳಗ್ಗೆ ನೀವು Thailand ಇಳಿತೀನಿ ಅಂತಂದ್ರೆ ವೆಹಿಕಲ್ ರೆಡಿ ಇರುತ್ತೆ, ಗೈಡ್ ರೆಡಿ ಇರುತ್ತೆ, ಒಳ್ಳೆ ಇಂಡಿಯನ್ ಫುಡ್ ರೆಡಿ ಇರುತ್ತೆ, ಮತ್ತೆ ನೀವು ಸ್ಟೇ ಮಾಡೋಕ್ಕೆ ಒಳ್ಳೆ ಜಾಗ ಇರುತ್ತೆ. ಪ್ರತಿಯೊಂದು ಸೈಟ್ ಸೀಯಿಂಗು ಪ್ರತಿಯೊಂದು, ಅದು Thailand ಆಗಿರ್ಬೋದು, ಮಲೇಷ್ಯಾ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಇಂಡೋನೇಷ್ಯಾ ಆಗಿರ್ಬೋದು. ಹಾಗಾಗಿ ಇನ್ನೆಚ್ಚು ಕಂಟ್ರಿಗಳನ್ನ ಆಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಕೆಲವೊಂದಕ್ಕೆಲ್ಲ ವೀಸಾಗಳಾಗಬೇಕಲ್ವಾ, ಸೊ ಅದೆಲ್ಲ ಸ್ವಲ್ಪ ಡಿಲೇ ಆಗ್ಬೋದು, ಸ್ವಲ್ಪ ಪ್ರೀ ಪ್ಲಾನ್ ಮಾಡಬೇಕು. ಆದರೆ Thailand, Sri Lanka, Malaysia ಈ ಥರದಕ್ಕೆಲ್ಲ ವೀಸಾ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಸೊ ಹಾಗಾಗಿ ಆರಾಮಾಗಿ ನೀವು ಫ್ರೀಯಾಗಿ ಹಾರ್ಕೊಂಡು ಹೋಗ್ಬಿಡ್ಬೋದು. ಇವಾಗ ಫಿಕ್ಸ್ ಮಾಡ್ತು ಅಂದರೆ ನಾಳೆ ಬೆಳಗ್ಗೆ ನೀವು ಆ ದೇಶದಲ್ಲಿ ಇರ್ತೀರ, ಆ ಥರದೊಂದು ಕಸ್ಟಮೈಸ್ ಮಾಡ್ಕೊಡ್ತೀನಿ. ಸೊ Thailand ದೇಶಕ್ಕೆ ನಾನು ಇವಾಗ ಸದ್ಯಕ್ಕೆ ಗ್ರೂಪ್ ಟೂರ್ ಏನು ಮಾಡಿದ್ದೀನಿ, ಸೊ ಅದ್ರ ಬಗ್ಗೆ ನಿಮ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಗ್ರೂಪ್ ಟೂರ್ ಹೇಗಿರುತ್ತೆ ಅಂದರೆ ಫಿಕ್ಸ್ಡ್ ಡೇಟ್ ಇರುತ್ತೆ. ಈ ಕಸ್ಟಮೈಸ್ ಟೂರು ನೀವು ಯಾವತ್ತು ಡಿಸೈಡ್ ಮಾಡ್ತೀರಾ ಅವತ್ತು ಕಳ್ಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ನಾನು ಒಂದು ಗ್ರೂಪ್ ಟೂರ್ನ ಅಂದರೆ ಫಿಕ್ಸ್ಡ್ ಡೇಟಲ್ಲಿ ಒಂದು ಗ್ರೂಪ್ ಟೂರ್ನ ಆರ್ಗನೈಸ್ ಮಾಡಿದ್ದೀನಿ. ಆ ಡೇಟ್ ಬಂದು ಮೇ 25 ನೈಟ್ಗೆ ಹೊರಡ್ತೀವಿ. ಸೊ 30 ನೈಟ್ಗೆ ರಿಟರ್ನ್ ಬರ್ತೀವಿ ಇಂಡಿಯಾಗೆ. ಸೊ ಆ ಥರದ್ದು ಒಂದು ಟೂರ್ ಆರ್ಗನೈಸ್ ಮಾಡಿದ್ದೀನಿ. ಇದರಲ್ಲಿ 4 ರಾತ್ರಿಗಳು ಮತ್ತು 5 ದಿನಗಳಿರುತ್ತೆ. ಸೊ ಈ 5 ದಿನದ Thailand ಟ್ರಿಪ್ಪಲ್ಲಿ 3 ದಿನ ಪಟಾಯದಲ್ಲಿ ಇರ್ತೀವಿ, 2 ದಿನ ಬ್ಯಾಂಕಾಕಲ್ಲಿ ಇರ್ತೀವಿ. ಸೊ ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ಪರ್ಸನಲ್ ಆಗಿ ಐಟ್ನರಿ ಕಳಿಸ್ಕೊಡ್ತೀನಿ. Thailand ಪಟಾಯ ಮತ್ತು ಬ್ಯಾಂಕಾಕಲ್ಲಿ ಮೇನ್ ಮೇನ್ ಅಟ್ರಾಕ್ಷನ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಪ್ರತಿಯೊಂದನ್ನು ಕವರ್ ಮಾಡ್ತೀನಿ. ಏನಕ್ಕೆ ಜೊತೆಗೆ ನಾನೇ ಬರ್ತೀನಿ. ಸೊ ನಾನು ಟ್ರಾವೆಲ್ ಮಾಡೋ ರೀತಿ ಎಲ್ಲ ನೀವು ನೋಡಿದ್ರ. ಸೊ ಏನೋ ನಾರ್ಮಲ್ ಆಗಿ ಒಂದು ಬಸ್ಸಲ್ಲಿ ಕರ್ಕೊಂಡೋದ, ಒಂದಷ್ಟು ಪ್ಲೇಸ್ ತೋರಿಸ್ತಾ ನಿಮ್ಮನ್ನ ರೂಮಲ್ಲಿ ಕೂಡ ಹಾಕ್ತಾ, ತಿರ್ಗಾ ನಾಳೆ ಬೆಳಗ್ಗೆ ಕರ್ಕೊಂಡೋದ ಒಂದೊಂದಷ್ಟು ಪ್ಲೇಸ್ಗಳು ತೋರಿಸ್ತಾ ಮತ್ತೆ ಬಂದು ರೂಮಲ್ಲಿ ಕೂಡ ಹಾಕ್ತಾ, ಆ ರೀತಿ ಎಲ್ಲ ಇಲ್ಲ. ನಮ್ಮ ಸಂಭ್ರಮ ಸಂಭವಗಳೆಲ್ಲ ನೀವು ನೋಡಿದ್ರಲ್ವಾ. Thailand tour ಇರ್ಬೋದು, ಅದು ಮಲೇಷ್ಯಾ ಇರ್ಬೋದು, ಇಲ್ಲ ನಾನು ಹೊರಗಡೆ ಟ್ರಾವೆಲ್ ಮಾಡಿದಾಗ್ಲಾರ ಇರ್ಬೋದು. ಸೊ ಹೊರಗಡೆ ಹೋಯ್ತು ಅಂತಂದ್ರೆ ನಾನ್ ಸ್ಟಾಪ್ ತಿರುಗಾಟ, non stop enjoyment, non stop jolly jolly ಮಾಡ್ಕೊಂಡ್ ಬರೋದಷ್ಟೇ ಇರೋದು. ಸೊ ಮೇ 25 ತಲೆಯಲ್ಲಿ ಇವಾಗಲೇ ಇಟ್ಕೊಬಿಡಿ. ವಿಡಿಯೋ ನೋಡಿದ ತಕ್ಷಣ ಇಮಿಡಿಯೇಟ್ ಆಗಿ ಬೇಕು ಅಂದ್ರೆ ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ನೋಡಿ ನಂಬರು, ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿ. ಆ ನಂಬರ್ನ ರಿಸೀವ್ ಮಾಡೋರು ಯಾರು ಅಲ್ಲ, ನಿಮ್ಮ ಆರ್ವಿನ ರಿಸೀವ್ ಮಾಡ್ತಾನೆ. ಸೊ ನಾನೇ ಪ್ರತಿಯೊಂದು ಸಜೆಸ್ಟ್ ಮಾಡ್ತೀನಿ, ಪ್ರತಿಯೊಂದು ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡ್ತೀನಿ. ಜೊತೆಗೆ ಈ Thailand 5 days ಪ್ರವಾಸ ಏನಿದೆ ಇದರಲ್ಲಿ ನಿಮಗೆ ಎಷ್ಟು ಚಾರ್ಜಸ್ ಆಗುತ್ತೆ ಅಂತಲೂ ಹೇಳ್ಬಿಡ್ತೀನಿ. ಇದರಲ್ಲೂ 2 ಆಪ್ಷನ್ ಕೊಟ್ಟಿದ್ದೀನಿ ನಿಮಗೆ, ಒಂದು ವಿತೌಟ್ ಫ್ಲೈಟು ಮತ್ತು ಇನ್ನೊಂದು ವಿತ್ ಫ್ಲೈಟು. 25th ನೀವೇನಾರ ಬರ್ತಾ ಇದ್ರೆ ಆ ಡೇಟ್ಗೆ ನೀವೇನೇ ಟಿಕೆಟ್ನ ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆ ಟಿಕೆಟ್ ಬುಕ್ ಮಾಡ್ಕೊಳ್ಳೋಕ್ಕೂ ನಾನು ಏನು ಬೆಸ್ಟ್ ಪ್ರೈಸ್ ಇದೆ ಅದನ್ನು ಸಜೆಸ್ಟ್ ಮಾಡ್ತೀನಿ. ಇಲ್ಲ ಆರ್ವಿ ಎಲ್ಲಾನು ನೀನೇ ನೋಡ್ಕೊಂಡ್ರೆ ಪ್ರತಿಯೊಂದನ್ನು ನಾನೇ ನೋಡ್ಕೋತೀನಿ. ಸೊ ನಮ್ಮ ಈ Thailand ಪ್ರವಾಸದಲ್ಲಿ ಏನೇನೆಲ್ಲ ಇನ್ಕ್ಲೂಡ್ ಆಗುತ್ತೆ ಅಂತ ನಿಮ್ಗೆ ಹೇಳ್ಬೇಕಲ್ವಾ, ಸೊ ಅದನ್ನು ತಿಳ್ಕೊಂಬಿಡಿ. ಸೊ ನೀವು ಬರೋದು ಕೆಲಸ ಏರ್ಪೋರ್ಟಿಗೆ ಬರಬೇಕು, ಪಾಸ್ಪೋರ್ಟ್ ತೊಗೊಂಬರ್ಬೇಕು, ಆಲ್ರೆಡಿ ಬುಕ್ಕಿಂಗ್ ಮಾಡ್ಕೊಂಡಿರ್ಬೇಕು. ಇಷ್ಟೆಲ್ಲ ಮಾಡ್ಕೊಂತು ಅಂದರೆ ಮೇ 25 ಸಂಜೆಗೆ ಕೆಂಪೇಗೌಡರು ಏರ್ಪೋರ್ಟ್ ಟರ್ಮಿನಲ್ 2 ಬಂದ್ಬಿಟ್ರೆ ಮುಗೀತು. ವಾಪಸ್ಸು ಮೇ 30ಕ್ಕೆ ನೀವು ಬರೋವರೆಗೂ ಪ್ರತಿಯೊಂದು ಇನ್ಕ್ಲೂಡೆಡ್ ಆಗಿರುತ್ತೆ. ಸೊ ಏನೇನಂತ ತಿಳ್ಕೊಬಿಡಿ. ನಿಮಗೆ ಟ್ರಾನ್ಸ್ಫರ್ ಆಗೋದು AC ಗಾಡೀಲಿ ಟ್ರಾನ್ಸ್ಫರ್ ಆಗುತ್ತೆ, ಅದು ಪಟಾಯ ಇರ್ಬೋದು, ಬ್ಯಾಂಕಾಕ್ ಇರ್ಬೋದು. ಸೊ AC ಗಾಡೀಲಿ ಟೋಟಲ್ ಟೂರ್ನ ನೀವು ಎಂಜಾಯ್ ಮಾಡ್ತೀರಾ. ಸೊ ಒಂದು ಒಳ್ಳೆ 3 ಸ್ಟಾರ್ ಅಥವಾ 4 ಸ್ಟಾರ್ ಹೋಟೆಲಲ್ಲಿ ಪಟಾಯದಲ್ಲಿ ಮತ್ತು ಬ್ಯಾಂಕಾಕಲ್ಲಿ ಒಳ್ಳೆ ಸ್ಟೇ ಇರುತ್ತೆ. ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿರುತ್ತೆ. ಸೊ ಆರ್ವಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆದ್ರೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ರಾತ್ರಿ ಊಟಕ್ಕೆ ಅಂದ್ರೆ ಅದನ್ನು ತಲೆ ಕೆಡಿಸ್ಕೊಬಿಡಿ. ಮಧ್ಯಾಹ್ನ ಊಟ ರಾತ್ರಿ ಊಟ ಒಳ್ಳೆ ಅನ್ಲಿಮಿಟೆಡ್ ಇಂಡಿಯನ್ ಬುಫೆಟ್ ರೆಡಿ ಇರುತ್ತೆ. ಸೊ ಅದನ್ನು ನಾವು ನೀವು ಸೇರ್ಕೊಂಡು ಒಳ್ಳೆ ಬ್ಯಾಟಿಂಗ್ ಮಾಡೋಣ. ಬ್ಯಾಂಕಾಕ್ ಮತ್ತೆ ಪಟಾಯದಲ್ಲಿ ತುಂಬಾ ವಿಷಯಗಳು ನೋಡಕ್ಕಿದೆ. ಸೊ ನಮ್ಮ ಐಟ್ನರಿಲಿ ಏನೇನೆಲ್ಲ ಇದೆ ಅದಕ್ಕೆ ಪ್ರತಿಯೊಂದು ಎಂಟ್ರಿ ಫೀಸಸ್ ಇರ್ಬೋದು ಮತ್ತೆ ಟ್ರಾವೆಲ್ ಇರ್ಬೋದು, ಪ್ರತಿಯೊಂದನ್ನು ಇನ್ಕ್ಲೂಡ್ ಆಗಿರುತ್ತೆ. ಸೊ ಹೇಳಿದ್ನಲ್ಲ, ಟ್ರಾನ್ಸ್ಪೋರ್ಟು, ಫುಡ್ಡು, ಸ್ಟೇ ಮತ್ತು ಎಂಟ್ರಿ ಫೀಸಸ್ಸು, ಸೈಟ್ ಸೀಯಿಂಗು ಪ್ರತಿಯೊಂದನ್ನು ಇನ್ಕ್ಲೂಡ್ ಆಗಿರುತ್ತೆ ಈ 5 ಡೇಸಲ್ಲಿ. ಸೊ ನೀವೇನಿದ್ರು ನಿಮ್ಮ ಪರ್ಸನಲ್ ಎಕ್ಸ್ಪೆನ್ಸಿಗೆ ಮಾತ್ರ ದುಡ್ಡು ತಗೊಂಬರ್ಬೇಕು. ಅದ್ಬಿಟ್ಟು ಊಟಕ್ಕೂ ತರಂಗಿಲ್ಲ, ಟ್ರಾವೆಲ್ಗೂ ತರಂಗಿಲ್ಲ, ಸ್ಟೇ ಮಾಡೋಕ್ಕೂ ತರಂಗಿಲ್ಲ, ಮತ್ತು ಸೈಟ್ ಸೀಯಿಂಗು ಎಂಟ್ರಿ ಫೀಸ್ಗೂ ತರಂಗಿಲ್ಲ. ಸೊ ಪ್ರತಿಯೊಂದು ನಾನು ನೋಡಿರ್ತೀನಿ, ನಿಮ್ಮ ಪರ್ಸನಲ್ ಖರ್ಚು ಶಾಪಿಂಗ್ ಮಾತ್ರ ನೀವು ತರಬೇಕು. ಈ ನಮ್ಮ 5 ಡೇಸ್ Thailand ಪ್ರವಾಸದಲ್ಲಿ ಸಂಚಾರ with RV ಕಡೆಯಿಂದ ಅರೇಂಜ್ ಮಾಡಿಟ್ಟಿದ್ದೀನಿ. 25ಕ್ಕೆ ಫಿಕ್ಸ್ ಆಗ್ಬಿಟ್ಟಿದೆ, ನನ್ನ ಟಿಕೆಟ್ ಅಂತೂ ಬುಕ್ ಆಗ್ಬಿಟ್ಟಿದೆ. ನಿಮಗೋಸ್ಕರ ವೇಟ್ ಮಾಡ್ತಾ ಇದೀನಿ. ಯಾರೆಲ್ಲ ಬುಕ್ ಮಾಡ್ತೀರಾ 100% ಬುಕ್ ಮಾಡಿ. ನೀವೇನು 1 ರೂಪಾಯಿ ಖರ್ಚು ಮಾಡ್ತೀರಾ ಅದಕ್ಕೆ 100% ವರ್ತು RV ಅಂತ ಹೇಳ್ತೀರಾ. ಆ ಥರದೊಂದು ಟೂರ್ ಅನ್ನೋದು ಬೇಡ, ಎಕ್ಸ್ಪೀರಿಯನ್ಸ್ ಅನ್ನ ಮಾಡ್ಕೊಂಬರೋಣ, ಅದ್ರಲ್ಲಿ ಯಾವುದೇ ಡೌಟ್ ಇಲ್ಲ. RV Thailand ಪ್ರವಾಸದ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟೆ, ಪ್ರೈಸ್ ಹೇಳಿಲ್ಲ ಅಂದ್ರೆ ಖಂಡಿತ ಪ್ರೈಸ್ ಹೇಳ್ತೀನಿ. ಅದ್ರಲ್ಲಿ ಯಾವುದೇ ಮುಚ್ಚು ಮರೆ ಅಂತೆಲ್ಲ ಇಟ್ಕೊಳ್ಳೋಕೆ ಇಲ್ಲ. ನಿಮಗೆ ಮೊದಲೇ ಹೇಳ್ದಂಗೆ ಎರಡು ರೀತಿ ಆಪ್ಷನ್ ಇದೆ, ಒಂದು ವಿತ್ ಫ್ಲೈಟು, ಇನ್ನೊಂದು ವಿತೌಟ್ ಫ್ಲೈಟು.
ಸೊ ಅದ್ರ ಫಿಕ್ಸ್ ಡೇಟ್ ಮಾತ್ರ 25 ಮೇಗೆ ಆಗಿರುತ್ತೆ. ಸೊ ನೀವು ಅದೇ ಟೈಮ್ಗೆ ನಿಮ್ಮ ಫ್ಲೈಟ್ನ ಬುಕ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಬೇಕಾದ ಇನ್ಫಾರ್ಮೇಷನ್ ಇದ್ರು ನಾನು ಕಾಲ್ ಮಾಡಿ, ನಾನು ಹೇಳ್ತೀನಿ. ಸೊ ನನ್ನ ನಂಬರು 7996991900. ಇನ್ನೊಂದ್ಸಲ ಹೇಳ್ತೀನಿ, 7996991900. ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆ ಬೇಕಾದ ಇನ್ಫಾರ್ಮೇಷನ್ ಕೊಡ್ತೀನಿ. ಇದೇ ಮೇ 25ಕ್ಕೆ 5 ಡೇಸ್ಗೆ ಏನು ಪ್ಲಾನ್ ಇದೆ, ಅದಕ್ಕೆ ಪ್ರೈಸ್ ಬಂದು ವಿತೌಟ್ ಫ್ಲೈಟ್ 29,999. ಹೌದು, 29,999 ರೂಪಾಯಿ ವಿತೌಟ್ ಫ್ಲೈಟ್ ಆಗುತ್ತೆ. ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ, ಇದರಲ್ಲಿ ಫ್ಲೈಟ್ ಮಾತ್ರ ಇರಲ್ಲ. ಸೊ ಫ್ಲೈಟ್ನ ಬೇಕಾದ್ರೆ ನೀವೇ ಬುಕ್ ಮಾಡ್ಬೋದು. ಸೊ ಫ್ಲೈಟು ಗೀಟು ಎಲ್ಲ ನೀನೇ ನೋಡ್ಕೋ ಆರ್ವಿ, ನಾವು ಬಂದು ಜಾಲಿ ಜಾಲಿ ಮಾಡೋಕ್ಕಷ್ಟೇ ಇರೋದು ಅಂತಂದರೆ, ಸೊ ವಿತ್ ಫ್ಲೈಟ್ ಬಂದು ನಿಮಗೆ 49,999 ಆಗುತ್ತೆ. ಹೌದು ಸ್ನೇಹಿತರೆ, 49,999 ರುಪೀಸ್ ಆಗುತ್ತೆ. ಅಂದರೆ 49,999 ರೂಪಾಯಿ ಆಗುತ್ತೆ. 29,999 ಮತ್ತು 49,999 ರೂಪಾಯಿ ಪ್ರೈಸು. ಸೊ ನೀವು ಬೇಗ ಬೇಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಥೈಲ್ಯಾಂಡ್ ದೇಶಕ್ಕೆ ನೀವೆಲ್ಲ ಬರ್ತೀನಿ ಅಂದರೆ ಒಂದು ಫ್ಲೈಟ್ನ ಬೇಕಾದ್ರೆ ಬುಕ್ ಮಾಡೋಣ. ಆದರೆ ಈ ಸಲ 25th ಮೇಗೆ ಏನಿದೆ ಅದನ್ನ ಸ್ವಲ್ಪ ಲಿಮಿಟೆಡ್ ಆಗಿ ಮಾಡಿದ್ದೀನಿ. ಯಾರೆಲ್ಲ ಸಂಚಾರ with RV ಜೊತೆ ಬರಬೇಕು, ಸಂಭ್ರಮ ಸಂಭವ ಮಾಡಬೇಕು ಅಂತಂತಿದ್ರ, ದಯವಿಟ್ಟು ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫ್ಯಾಮಿಲಿ ಬರ್ತೀರಾ, ಫ್ರೆಂಡ್ಸ್ ಬರ್ತೀರಾ, ಕಪಲ್ಸ್ ಬರ್ತೀರಾ, ವಯಸ್ಸಾದವ್ರು ಬರ್ತೀರಾ, ಯಾರು ಬೇಕಾದ್ರು ಬನ್ನಿ. ಸೊ ಎಲ್ಲರಿಗೂ ಸಂಚಾರ with RV welcome ಮಾಡ್ತಾ ಇದ್ದೀನಿ. ಸೊ ನಾನು ಮೊದಲೇ ಹೇಳ್ದಂಗೆ ಸಂಚಾರ with RV ಕಡೆಯಿಂದ ನಿಮಗೆ Thailand ಆಗಿರ್ಬೋದು, ಮಲೇಷ್ಯಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಇಂಡೋನೇಷ್ಯಾ, ಬಾಲಿ, ಈ ಥರದ್ದೆಲ್ಲದಕ್ಕೂ ಗ್ರೂಪ್ ಟೂರು ಇದೆ. ಅದ್ರ ಜೊತೆಗೆ ಕಸ್ಟಮೈಸ್ ಟೂರ್ಗಳು ಇದೆ. ಸೊ ನಿಮ್ಮ ಫ್ಯಾಮಿಲಿ ಜೊತೆ ಇಂಡಿವಿಜುವಲ್ ಆಗಿ ಹೋಗಬೇಕು ಅಂದರೆ ಕಸ್ಟಮೈಸ್ ಟೂರ್ಗಳೂ ಇದೆ. ಫ್ರೆಂಡ್ಸ್ ಜೊತೆ ಇಂಡಿವಿಜುವಲ್ ಹೋಗಬೇಕು ಅಂದ್ರೆ ಕಸ್ಟಮೈಸ್ ಟೂರ್ಗಳು ಇದೆ. ಸೊ ಆ ಕಸ್ಟಮೈಸ್ ಟೂರ್ ಎಷ್ಟು ಜನಕ್ಕೆ ಮಾಡ್ಕೊಡ್ತೀನಿ ಅಂದರೆ, ನೀವು ಬೇಕಂದ್ರೆ ಕಪಲ್ಸ್ಗೂ ಮಾಡ್ಕೊಡ್ತೀವಿ. ಇಲ್ಲ ಮಿನಿಮಮ್ 4 ಜನ ಆಯಿತು ಅಂತಂದರೆ, ಸೊ ನಿಮ್ಗೂ ಕಸ್ಟಮೈಸ್ ಟೂರ್ಗಳೆಲ್ಲ ಮಾಡ್ಕೊಡ್ತೀವಿ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರು ಪಾಸ್ಪೋರ್ಟ್ ಇಲ್ಲ, ಪಾಸ್ಪೋರ್ಟ್ ಎಲ್ಲ ಮಾಡಿಸ್ಕೊಡ್ಬೇಕು ಅಂದ್ರೂ ಖಂಡಿತ ನೀವು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪಾಸ್ಪೋರ್ಟನ್ನು ನಾವು ಮಾಡಿಸ್ಕೊಡ್ತೀವಿ. ಸೊ ಸಂಚಾರ with RV ಜೊತೆ ಈ ಟ್ರಿಪ್ ಅಲ್ಲ, ಇನ್ನು ಬರೋ ಬರೋ ಮುಂದಿನ ಟ್ರಿಪ್ಗಳೆಲ್ಲ ಜಾಯ್ನ್ ಆಗ್ತಾನೆ ಇರಿ ಅಂತ ಕೇಳ್ಕೊತೀನಿ. ಮೊದಲೆಲ್ಲ RV ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಿದ್ದೆ ಆ ದೇಶಕ್ಕೆ ಹೋದ್ಮೇಲೆ. ಸೊ ಆ ದೇಶಕ್ಕೆ ಹೆಂಗೆ ಟ್ರಾವೆಲ್ ಮಾಡಬೇಕು, ಹೇಗಿರಬೇಕು, ಯಾವ ಯಾವ ಜಾಗ ನೋಡಬೇಕು. ಸೊ ಆ ಇನ್ಫಾರ್ಮೇಷನ್ ಇನ್ಮೇಲೆ ಕೊಡಲ್ಲ RV. ಎಲ್ಲ ಬಿಸ್ನೆಸ್ ಕನ್ವರ್ಟ್ ಮಾಡ್ಬಿಟ್ಟ ಅಂದರೆ 200% RV ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. Travel Food in ಕುಟುಂಬದಿಂದನೇ ಸಂಚಾರ with RV ಶುರು ಆಗಿರೋದು. ಸೊ ಆ ಇನ್ಫಾರ್ಮೇಷನ್ಗಳು, ಆ ಸೀರೀಸ್ಗಳು 100% ಬರುತ್ತೆ. ಸೊ ಇತ್ತೀಚೆಗೆ ನಮ್ಮ ಸಂಚಾರ with RV ಕಡೆಯಿಂದ Thailand ಒಂದು ಗ್ರೂಪ್ ಟೂರ್ನ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಆ ಸೀರೀಸು ಇನ್ನ ನಾಳೆ ನಾಳಿದಿಂದ ಶುರು ಆಗುತ್ತೆ. ಸೊ ಸಂಚಾರ with RV ಕಡೆಯಿಂದ ಗ್ರೂಪ್ ಟೂರ್ ಕರ್ಕೊಂಡೋದ್ಮೇಲೆ ಏನೇನೆಲ್ಲ ಸಂಭವ ಸಂಭ್ರಮ ಮಾಡಿದೀವಿ ಅಂತ ಆ ಸೀರೀಸ್ ನಿಮಗೆ ಬರುತ್ತೆ. ಖಂಡಿತ ನೀವು ಅದೆಲ್ಲ ನೋಡ್ತು ಅಂದ್ರೆ RV ಬಾ ನಾನು ನೀನು ಹೋಗೋಣ ಅಂತ ಅನ್ಬೇಕು, ಆ ರೇಂಜ್ ಅರೇಂಜ್ ಮಾಡಿದ್ದೀನಿ. RV ಈ ವಿಡಿಯೋದಿಂದ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ತು, ಫೋನಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ತು. ನಿನ್ನೆ ಡೈರೆಕ್ಟ್ ಆಗಿ ಮೀಟ್ ಮಾಡ್ಬಿಟ್ಟು ಇನ್ನಷ್ಟು ಇನ್ಫಾರ್ಮೇಷನ್ ತಗೋಬೇಕು ಅಂತಂದ್ರೆ ಏನು ತಲೆ ಕೆಡಿಸ್ಕೊಬೇಡಿ. ನೀವು ಡೈರೆಕ್ಟ್ ಆಗಿ ನಮ್ಮ ಆಫೀಸಿಗೆ ಬರ್ಬೋದು. ನಮ್ಮ ಆಫೀಸು ಮೈಸೂರಿನಲ್ಲಿದೆ. ಸೊ ಮೈಸೂರಿನ ಶಾರದಾ ದೇವಿನಗರ ಹತ್ರ ಬರುತ್ತೆ. ಲೊಕೇಶನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ನೀವು ಆರಾಮಾಗಿ ಡೈರೆಕ್ಟ್ ಆಗಿ ನಮ್ಮ ಆಫೀಸ್ಗೆ ಬಂದ್ಬಿಟ್ಟು ನನ್ನನ್ನು ಮೀಟ್ ಮಾಡಿಕೊಂಡು ಸೊ ನಿಮ್ಮ ಟ್ರಾವೆಲ್ನ ಬುಕ್ ಮಾಡ್ಕೋಬೋದು. ಅದೇ ಸಪ್ರೇಟ್ ಯಾವುದೋ ಒಂದು ಏಜೆಂಟ್ ಮುಖಾಂತರ ಆಗಲಿ ಅಥವಾ ಗೊತ್ತಿಲ್ಲದವ್ರ ಮುಖಾಂತರ ಆಗಲಿ ಕರ್ಕೊಂಡು ಹೋಗಿಲ್ಲ. ನಾನೇನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಅದು ಒಳ್ಳೇದು ಕೆಟ್ಟದು ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಅದರಲ್ಲಿ ನಿಮಗೆ ಬೆಸ್ಟ್ ಆಗಿರೋದು ಕೊಡಬೇಕು ಅಂತ ಸೊ ಈ ಪ್ರಯತ್ನ ಎಲ್ಲ ಮಾಡ್ತಾ ಇದೀನಿ. ನೀವೆಲ್ಲ ಹುಟ್ಟಾಕಿದ ಒಂದು ಕನಸು ಸದ್ಯಕ್ಕೆ ಇವಾಗ ನನ್ಸಾಗ್ತಾ ಇದೆ. ಸೊ ದಯವಿಟ್ಟು ಸಂಚಾರ with RVಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ನ ಡೈಲಿ ಕ್ಷಣ ಕ್ಷಣನೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸದ್ಯಕ್ಕೆ ಮೇ 25ಕ್ಕೆ Thailand ಪ್ರವಾಸಕ್ಕೆ ರೆಡಿಯಾಗಿ ನಿಂತಿದ್ದೀನಿ.